Congratulations once again.
Thank you.
ತಮ್ಮಡು ಹೊಸ ಗಾಡಿ ತೊಗೊಂಡಿದ್ದಾನೆ. ಎಮ್ ಸ್ಪೋರ್ಟಲ್ಲಿ ಕಾರ್ಬನ್ ವೀಲ್ಸ್ ಬರುತ್ತೆ ಅಂತ ಹೇಳಿದೆ ನೋಡಿ, ಇದೇ ಕಾರ್ಬನ್ ವೀಲ್ಸ್. ಗ್ರೌಲಿಂಗ್ ನೋಡಿ ಡಾರ್ಲಿಂಗ್, ಸುಲಿದು
ಇದ್ರ ಟಾಪ್ ಸ್ಪೀಡ್ ಎಷ್ಟು?
ಡ್ಯಾಮ್ ಲೋ. ನೀನು ಹೋದಷ್ಟು.
ಓಯ್ ಹತ್ತಬೇಡವೋ.
Good morning Karnataka. ನೋಡಿ, ಇದು ನಮ್ಮ ಸುಬೋಧದು ಹೊಸ ಎಕ್ಸ್ ಆರ್ ಎಥು ಸಿಕ್ಸ್ ಆರ್ ಎಕ್ಸ್ ಆರ್ ಅಂತ ಇದ್ದೀನಿ ಮಚ್ಚ. ಇದನ್ನ ಗ್ಯಾಪ್ ತೊಗೊಂಬಿಟ್ಟು ಬೈಕ್ಗಳ ಹೆಸರೇ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಇದು ಟ್ವೆಂಟಿ ಫೋರ್ ಮಾಡಲಲ್ಲ ಇದು. Congratulations once again.
Thank you.
ತಮ್ಮಡು ಹೊಸ ಗಾಡಿ ತೊಗೊಂಡಿದ್ದಾನೆ, ಸಕ್ಕತ್ತಾಗಿದೆ ಮಚ್ಚ colour. At least you didn't go for the black. Black ಉಗ್ರೆ ತೊಗೊಂಡಿಲ್ಲ ನೀನು, ಒಳ್ಳೆ ಕೆಲಸ ಮಾಡಿದೆ. ಗ್ರೀನ್ ಸಕ್ಕತ್ತಾಗಿದೆ. So this is the new model darlings. ಇದು ಹೊಸ ಜನ್ರೇಷನ್ ಸಿಕ್ಸ್ ಆರ್ ಇದು, ಲೇಟೆಸ್ಟು ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲು. ತೋರಿಸ್ತೀನಿ ಇದ್ರ ಬಗ್ಗೆ ಆಮೇಲೆ ತೋರಿಸ್ತೀನಿ. ಸೊ ಇಲ್ಲಿದೆ ಒಂದು ಎಸ್ ತೌಸಂಡ್ ಆರ್ ಆರ್. ಈ ವಿಂಗ್ಲೆಟ್ಸ್ ಇವ್ರು ಹಾಕಿರೋದು ಅನ್ಸುತ್ತೆ, ಇದು ಶೋರೂಮ್ದಲ್ಲ. ಇದು twenty one twenty two model ಇರಬೇಕಿದು. ಹಾಂ, ಟ್ವೆಂಟಿ ಒನ್ ಮಾಡಲ್ ಇದು. ಸೊ ಇದು ಡಾರ್ಲಿಂಗ್ಸ್ ನಮ್ಮ ಸಂಜೀವ್ ಅವ್ರದ್ದು ಗಾಡಿ ಇದು. ನೋಡಿ, ಬ್ಯಾಕ್ ಟು ಬ್ಯಾಕ್ ನಿಲ್ಸಿದ್ದೀವಿ ಎರಡೂ. ಸೊ ನಿಮ್ಗೆ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದೆ, ಸಂಜೀವ್ ಅವ್ರದ್ದು ಇನ್ನೊಂದು S thousand R R M Sport ಇದೆ, ಅದೂ ಬರುತ್ತೆ ನಮ್ಮ ಜೊತೆ ಅಂತ ಇದೆ ಅದು. ಸೊ ನೋಡಿ, ಸೇಮ್ ಅದೂ ಹಿಂಗೆ ಇದ್ದಿದ್ದು. ಇವಾಗ ಈ ಕಾರ್ಬನ್ ಫೈಬರ್ ಬಾಡಿ ಕಿಟ್ ಹಾಕಿರೋದಕ್ಕೆ ಎಮ್ ತೌಸಂಡು ಅದು ಟೋಟಲಿ ಡಿಫ್ರೆಂಟ್ ಗಾಡಿನೇ ಆಗ್ಬಿಟ್ಟೈತೆ ಅದು. ಅದು ಆ್ಯಕ್ಚುಲಿ ಎರಡು ಸೇಮ್ ಬೈಕೇನೆ. ಸೊ ಇದನ್ನು ನಮ್ಮ ರಂಜನ್ ತಂದಿದ್ದಾನೆ. ರಂಜನು ನಾನು ಒಟ್ಟಿಗೆ ಹೋಗಿ ಪಿಕ್ ಮಾಡಿದ್ದೆ ಅವ್ರ ಮನೆ ಹತ್ರ ಆ್ಯಕ್ಚುಲಿ. ಸೊ ಇಲ್ಲಿದೆ ನಮ್ಮ ಧೀಮಂತ್ ಥ್ರಿಲ್ ಆನ್ ವೀಲ್ಸ್ ಅವ್ರದ್ದು ಜೆರೆಕ್ಸ್ ಟೆನ್ ಡಬಲ್ ಆರ್. ನೋಡಿರ್ತೀರ, ಸುಮಾರು ಸರಿ ನೋಡಿರ್ತೀರ. ಸೊ ಇದು ಬ್ಲೂ ಕಲರ್ ಆ್ಯಕ್ಚುಲಿ ಬರಲ್ಲ, ಇವರು ಬ್ಲೋ ಟಾರ್ಚ್ ಇಟ್ಬಿಟ್ಟು ಮಾಡಿರೋದು. ಅಂದರೆ ಇವರೇ ಫ್ಲೇಮ್ ಇಟ್ಬಿಟ್ಟು ಈ ಥರ ಕಲರ್ ಮಾಡಿರೋದು. ಅದರ್ವೈಸ್ ನಿಮ್ಗೆ ಇವೆನ್ಚುಲಿ ಈ ಕಲರ್ ಬರುತ್ತೆ. ಅಂದರೆ ತುಂಬ ಲಾಂಗ್ ಟೈಮ್ ಬೇಕು ಬಿಡಿ ಸ್ಟಾಕ್ ಎಕ್ಸಾಸ್ಟ್ ಈ ಕಲರ್ ಬರೋಕ್ಕೆ. ಇದು ಇವರೇ ಮಾಡಿರೋದು ಮ್ಯಾನ್ಯಲ್ ಆಗಿ, ಅದಕ್ಕೆ ಹಿಂಗಾಗಿದೆ ಕಲರ್. ನಾನು ಇವತ್ತು ಈ ಗಾಡಿನೇ ಓಡಿಸ್ತಾ ಇದ್ದೀನಿ, ಏನಕ್ಕೆ ಅಂತ ಹೇಳ್ತೀನಿ ನಿಮಗೆ. ನಮ್ಮ ರಂದೀಪ್ ಅವ್ರದ್ದು ಎಸ್ ತೌಸಂಡ್ ಆರ್ ಆರ್, ಇದು ಟ್ವೆಂಟಿ ಏಯ್ಟೀನು. ಇಲ್ಲೊಂದಿದೆ ಸಿಕ್ಸ್ ಆರ್, ಇದು ಹಳೆ ಜನ್ರೇಷನ್. ನಮ್ಮ ಸುಬೋಧದು ಹೊಸ ಅದು, ಇದು ಅದ್ರ ಪ್ರೀವಿಯಸ್ ಜನ್ರೇಷನ್ ಗಾಡಿ ಇದು. ಇಲ್ಲಿದ್ದಾರೆ ನಮ್ಮ ಆಕಾಶ್ ಬೆಳಗೂರು, ಬೆಳಗೂರಲ್ಲ ಬ್ರೋ?
ಹಾಂ ಬ್ರೋ.
ಆ್ಯಕ್ಚುಲಿ ಇವ್ರದ್ದು ಒಂದು ಗಾಡಿ ತೋರಿಸಿದೆ ನಿಮಗೆ last time, fully modded S thousand R R, ಅದು ಇವ್ರದ್ದೇ ಗಾಡಿ ಅದು ಆ್ಯಕ್ಚುಲಿ. ಸೊ ಇವಾಗ ಅವರು ಅದನ್ನು ಕೊಟ್ಬಿಟ್ಟು ಹೊಸದು twenty four twenty three model ಇದು ಎಸ್ ತೌಸಂಡ್ ಆರ್ ಆರ್ ತೊಗೊಂಡಿದ್ದಾರೆ. ಅದಕ್ಕೆ ಮೋಟೋಗ್ರಾಫಿಕ್ಸ್ ಸ್ಟಿಕ್ಕರ್ಸ್ ಎಲ್ಲ ಹಾಕ್ಸಿದ್ದಾರೆ ನೋಡಿ. ಇದೇನು ಸೈಡಲ್ಲಿ ಏನು ಹಾಕ್ಸಿದ್ದಾರೆ? ಓ, ಇದು ಇಂಡಿಕೇಟರ್ಸ್ ಅಲ್ವಾ?
ಏನಾರು
ಓ, ಎನ್ ಆರ್ ಸಿ ಇದು ಇದು. ಓಕೆ, ಹೆಂಗಿದೆ ಬ್ರೈಟ್ನೆಸ್ ಎಲ್ಲ? ಆನ್ ಮಾಡಿ,
ಚೆನ್ನಾಗಿದೆ ಬ್ರೋ.
ಫೋರ್ ವೇ ಹಾಕಿ ಇಂಡಿಕೇಟರ್ಸು.
ಓ, ಇದು ಬ್ರೈಟ್ ಆಗಿದೆ ಬ್ರೋ. ಇದು ರಿಸೋಮ್ ಅಷ್ಟು ಡಲ್ ಇಲ್ಲ ಇದು.
ಹಾಂ ಬ್ರೋ, ಇದು ರಿಸೋಮಾ ಮಿರರ್ ಇದು.
ಹಾಂ, ಮಿರರ್ ಮಾತ್ರ ರಿಸೋಮ್ ಅದು.
ಹಾಂ, ಇದು ಎನ್ ಆರ್ ಸಿ, ಇದು ಮೋಟೋಗ್ರಾಫಿಕ್ಸ್.
ಹಾಂ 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 ಹಾಂ
ಆಮೇಲೆ ಇದು ಬಂದ್ಬಿಟ್ಟು ಕಸ್ಟಮೈಸ್ ನಿಮಗಿದೆ, ಕಸ್ಟಮೈಸ್ ಯುವಟೆಕ್ ಬ್ರೋ ಇದು.
ಓಕೆ, ಇವೋಟೆಕ್.
ಹೌದು, ಕಸ್ಟಮೈಸ್ಡು. ನಾರ್ಮಲ್ ಇನ್ನೊಂದು ಸಣ್ಣ ಬರುತ್ತೆ.
ಇದರಲ್ಲೂ ಆಸ್ಟಿನ್ ರೇಸಿಂಗ್ ಇದೆ,
ಹಾಂ, ಇದು ಟ್ವೆಂಟಿ ಫೋರ್ ನ್ಯೂ, ಇದು ಕಾಂಪ್ಯಾಕ್ಟ್ ಬರುತ್ತೆ ಸ್ವಲ್ಪ.
ಸಖತ್ತಾಗಿದೆ. ಅಂದರೆ ಚಿಕ್ಕ ಚಿಕ್ಕದಿದೆಯಲ್ಲ, ಟೆನ್ ಆರ್ಗೆಲ್ಲ ದಪ್ಪ ದಪ್ಪ ಬೋರ್ ಬರುತ್ತೆ.
ಹೌದು, ಟ್ವೆಂಟಿ ತ್ರೀಯಲ್ಲಿ ನಿಮ್ಗೆ ಸ್ವಲ್ಪ ದೊಡ್ಡ ದೊಡ್ಡ ಬರುತ್ತೆ.
ಹ್ಞೂ,
ಇದರಲ್ಲಿ ಟ್ವೆಂಟಿ ಫೋರ್ ಇದರಲ್ಲಿ ಕಾಂಪ್ಯಾಕ್ಟ್ ಬರುತ್ತೆ.
ಸಖತ್ತು. ಟ್ಯೂನ್ ಮಾಡಿಸಿದ್ದೀರಾ?
ಹಾಂ ಬ್ರೋ, ಬ್ರೆಂಟನ್ ಆಗಿದೆ.
ಓ, ಬ್ರೆಂಟ್ ಟ್ಯೂನ್ ಗಾಡಿನಾ? ಕ್ರೇಜಿ,
ಇದು ಬಂದ್ಬಿಟ್ಟು ಟಿ ಎಸ್ ಟಿ.
ಸಖತ್ತಾಗಿದೆ ಬ್ರೋ ಲೈಟ್ಸ್ ಎಲ್ಲ. ಹ್ಞೂ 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 ಓ, ಇದು ಬ್ಯಾಕ್ ಫೋಲ್ಡ್ ಆಗುತ್ತಾ?
ಇದು ಬಂದ್ಬಿಟ್ಟು ನಮ್ಮ B M W car.
Carbon fibre. ಅದು ಎಮ್ ಸ್ಪೋರ್ಟ್ ತಾನೇ ಅದು ಆ್ಯಕ್ಚುಲಿ. ಹಾಂ ನೋಡಿ ಡಾರ್ಲಿಂಗ್ಸ್, ಎಮ್ ಸ್ಪೋರ್ಟಲ್ಲಿ ಕಾರ್ಬನ್ ವೀಲ್ಸ್ ಬರುತ್ತೆ ಅಂತ ಹೇಳಿದೆ ನೋಡಿ, ಇದೇ ಕಾರ್ಬನ್ ವೀಲ್ಸು. ಸೊ ಈ ಗಾಡೀಲಿ ಇದೆ ನೋಡಿ ಕಾರ್ಬನ್ ವೀಲ್ಸ್, ಹಂಗೆ ಬಿಟ್ಟವ್ರೆ ಕಾರ್ಬನ್ ಫೈಬರ್ ವೀಲ್ಸು. ಏನು ಬ್ರೋ ನಿಮಗೆ ಗೊತ್ತಿರಲಿಲ್ವಾ
ಇಲ್ಲ, ಇವ್ರಿಗೆ ಬ್ರೋ ಕಾರ್ಬನ್ ಫೈಬರ್ ವೀಲ್ ಕೊಟ್ಟಿರ್ಲಿಲ್ಲ ಅಂತೆ.
ಎಮ್ ಸ್ಪೋರ್ಟ್ಗಾ?
ಇಲ್ಲ ಇಲ್ಲ ಬ್ರೋ, ಫಸ್ಟ್ ಒಂದು ಗಾಡಿಗೆ ನಾರ್ಮಲ್ ಅಲೈಸ್ ಬಂದ್ಬಿಟ್ಟಿತ್ತು. ಆಮೇಲೆ ನಾನು ವೆಯ್ಟ್ ಮಾಡಿ ಇನ್ನೂ ತ್ರೀ ಮಂತ್ಸು
ಹೌದು
ಹಾಂ,
ಬೇಕು ಅಂತ ಹೇಳ್ಬಿಟ್ಟು ಇಸ್ಕೊಂಡೆ ಆಮೇಲೆ.
ಅದೇ ಇವಾಗ ಇವಾಗೇನೋ ಚೇಂಜ್ ಮಾಡಿದ್ದಾನೆ ಬ್ರೋ, ಸ್ಟ್ರೀಟ್ಸ್ಗೆ ಕೊಡ್ತಾ ಇಲ್ಲ.
ಹ್ಞೂ, ನಂದು ಟ್ವೆಂಟಿ ಫೋರ್
ಹೌದು ಬ್ರೋ, ಇವಾಗ ಸುಮಾರು ಜನ ಹೌದು ಹೇಳಿದ್ರು.
ನಂದು ಟ್ವೆಂಟಿ ಫೋರ್ ಗಾಡಿ ಬಂದಿತ್ತು ಬ್ರೋ, ಅದಲ್ಲಿ ಮಾಮೂಲಿ ನಾರ್ಮಲ್ ಅಲೈಸ್ ಇತ್ತು.
ಹಾಂ, ಸ್ಟ್ರೀಟ್ಸ್ಗೆ ಇವಾಗ ಕೊಡ್ತಾ ಇಲ್ಲ. ಹಾಂ, ಟ್ವೆಂಟಿ ಫೋರ್ ಮಾಡಲ್ಲ. ಹಾಂ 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 okay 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 okay.
Twenty four registration. So ಅದಕ್ಕೋಸ್ಕರನೇ ಸರಿ ಆಯಿತು ಸರ್, ಬೇಡ ಬೇಕಾದ್ರೆ ಇನ್ನೊಂದು ಟೂ ಮಂತ್ಸ್ ವೆಯ್ಟ್ ಮಾಡ್ತೀನಿ.
ಹಾಂ
ಅದು ನೋಡಿದೆ ಒಂದು ತೊಗೋತಾ ಇರೋದೇ ಒಂದು ಅಂದರೆ ಬೇಜಾರಾಗ್ಬಿಡುತ್ತೆ ಬ್ರೋ. ಅದು ಬೇರೆ ನನ್ನ ಫಸ್ಟ್ ಡ್ರೀಮ್ ಬೈಕ್ ಇದು.
ಹಾಂ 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 ಇದಾ ನಿಮ್ಮ ಗಾಡಿ?
ಫಸ್ಟೇ ನನ್ನ ಗಾಡಿ ಬ್ರೋ.
ಓ, ಇವಾಗ ನಿಮಗೂ ಕಾರ್ಬನ್ ಫೈಬರ್ ವೀಲ್ಸ್ ಕೊಟ್ಟಿದ್ದಾರೆ. ಎಮ್ ಸ್ಪೋರ್ಟ್ ಅಲ್ಲ ಇದೂ? ಎಮ್ ಸ್ಪೋರ್ಟು.
ಇದು ಎಮ್.
ಹಾಂ ನೋಡಿ, ನಿಮ್ಮದ್ರಲ್ಲಿ ಆಸ್ಟಿನ್ ರೇಸಿಂಗ್ ಎಷ್ಟು ದಪ್ಪ ಇದೆ, ಎಷ್ಟು ದಪ್ಪ ಬೋರ್.
ಹಾಂ, ಇದು ಟ್ವೆಂಟಿ ತ್ರೀ.
ಟ್ವೆಂಟಿ ತ್ರೀ ಇದೆ ಇದು. ಸೊ ಇವಾಗೆಲ್ಲ ಸ್ಟಾಕ್ ವಿಂಡ್ಶೀಲ್ಡೇ ಸಕ್ಕತ್ತಾಗಿದೆ ಆ್ಯಕ್ಚುಲಿ, ಆಫ್ಟರ್ ಮಾರ್ಕೆಟು ಬೇಕಾಗೇ ಇಲ್ಲ. ನೋಡೋಣ ಡಾರ್ಲಿಂಗ್ಸ್. ಸೊ ನಮ್ಮ ಧೀಮಂತ್ ಅವರು ಟೆನ್ ಆರ್ ಆರ್ಗೆ ಸ್ಪ್ರಾಕೆಟ್ಸ್ ಚೇಂಜ್ ಮಾಡಿದ್ದಾರೆ. ಮೈನಸ್ ಒನ್ ಪ್ಲಸ್ ಟು, ನಮ್ಮ ಆರ್ ಒನ್ ಎಮ್ಗೆ ಮಾಡಿದ್ವಲ್ಲ ಅದೇ ಥರ ವಾಟೆಕ್ಸ್ ಸ್ಪ್ರಾಕೆಟ್ಸು, ರೇಸ್ ಸ್ಪ್ರಾಕೆಟ್ಸ್ ಹಾಕಿದ್ದಾರೆ. ಸೊ ಅದಕ್ಕೆ ಫೀಲ್ ಹೆಂಗಿದೆ ಅಂತ ನಾನು ನೋಡ್ಬೇಕು ಇವಾಗ. ತುಂಬ ಕ್ಯೂರಿಯಾಸಿಟಿ ಇದೆ ಗಾಡಿ ಹೆಂಗೆ ಫೀಲ್ ಆಗುತ್ತೆ ಇವಾಗ ಅಂತ. ಯಾಕಂದರೆ ನಮ್ಮ ಟೆನ್ ಆರ್ ಆರ್ ನಾವು ಓಡಿಸಿದ್ದೀವಲ್ಲ, ಟೈಮ್ ತೊಗೊಳುತ್ತೆ ಅದು eight thousand R P M ಮೇಲೆ ಪವರ್ ಬ್ಯಾಂಡ್ ಸ್ಟಾರ್ಟ್ ಆಗೋದು. ಇವಾಗ ನೋಡೋಣ ಎಷ್ಟು ಬೇಗ ಪವರ್ ಬ್ಯಾಂಡ್ಗೆ ಹೋಗುತ್ತೆ ಅಂತ.
ಯಾವುದು ಬಿಟ್ಟಿಲ್ಲ.
ಐಡ್ಲಿಂಗ್ ತುಂಬ ಇದಿದೆಯಲ್ಲ, ಐಡ್ಲಿಂಗ್ ಸ್ವಲ್ಪ ಕಮ್ಮಿ ಇದೆ ನಿಂದು.
ಐಡ್ಲಿಂಗ್ ಕಮ್ಮಿ ಇಲ್ಲ, ಆ ಲೋ ಲೀನ್ ಇರೋದಕ್ಕೆ ಆಫ್ ಆಗ್ತಾ ಇದೆ ಅಷ್ಟೇ.
ಹಾಂ, ಬಟ್ ನಂದು ಹಿಂಗೆ ಆಗ್ತಾ ಇರಲಿಲ್ಲ, ನಂದು ಈ ಥರ ಆಗ್ತಾ ಇರಲಿಲ್ಲ, ಆಫ್ ಆಗ್ತಾ ಇರಲಿಲ್ಲ.
ಒಬ್ಬೊಬ್ರದ್ದು ಒಂದೊಂದು ಅದು ಎಷ್ಟು ಇದಾಗುತ್ತೆ ಅದು.
ಯಪ್ಪ ಬ್ರೋ ಹೊಡೋಣ. ಗ್ರೌಲಿಂಗ್ ನೋಡಿ ಡಾರ್ಲಿಂಗ್, ಸುಳಿದು.
ಸೇಮ್ ಒಳ್ಳೆ ಉಸಿರಾಡ್ತಾ ಇರೋ ಥರ ಬರುತ್ತೆ ಕವಾಸಾಕಿಲಿ. ಅಂದರೆ ಎಸ್ ತೌಸಂಡ್ ಆರ್ ಆರ್ ಎಲ್ಲದರಲ್ಲೂ ಹಿಂಗೆ ಬರುತ್ತೆ, ಬಟ್ ಇಷ್ಟೊಂದು ಫ್ಲಕ್ಚುಯೇಷನ್ ಇಲ್ಲ. ಕವಾಸಾಕಿಲಿ ಮಾತ್ರ ಈ ಫ್ಲಕ್ಚುಯೇಷನ್ ನೋಡಿ. ಅದೆಲ್ಲ ಪ್ಲೇನ್ ಆಗಿರುತ್ತೆ, ಅದೂ ಸ್ಟಾಕ್ ಟ್ಯೂನೇ, ಇದು ಸ್ಟಾಕ್ ಟ್ಯೂನೇ, ಬಟ್ ಇದ್ರಲ್ಲಿ ಮಾತ್ರ ಬಾ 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 ಅನ್ನತ್ತೆ. ಏನು ವೈಟ್ ಸ್ಮೋಕ್ ಬತ್ತೈತಲ್ಲ ನೋಡೋಣ. Full power Kawasaki engine brake off, traction control ಒನ್ನಲ್ಲಿದೆ. ನೋಡೋಣ ಸ್ಪ್ರಾಕೆಟ್ಸ್ ಎಲ್ಲ ಇವಾಗ ಬೇಗ ಎಳ್ದಾಕ್ಬಿಡುತ್ತೆ ಆಕ್ಸಲರೇಷನ್.
ಸೈ ಗುರು, ಬೇಗ ಬೇಗ ನುಗ್ತಾ ಇದೆ ಪವರ್ ಬ್ಯಾಂಡ್ಗೆ, ಟೈಮ್ ತಗೋತಾ ಇಲ್ಲ ಈಗ. ಫ್ಯೂಯಲ್ ಅಂತ ಬಡ್ಕೊತಾ ಇದೆಯಲ್ಲಪ್ಪ ಇದು. ಸೊ ಇವಾಗ ಮೈನಸ್ ಒನ್ ಪ್ಲಸ್ ಟು ಮಾಡಿರೋದಕ್ಕೆ ಬೇಗ ಬೇಗ ನುಗ್ಗುತ್ತೆ ಗಾಡಿ, ಆಕ್ಸಲರೇಷನ್ನು ಬೇಗ ರೆಡ್ ಲೈನ್ ಹೊಡೆದು ಬಿಡುತ್ತೆ. ಬಟ್ ಹಂಗೇನೆ ಟಾಪ್ ಸ್ಪೀಡು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಆಮೇಲೆ ಇಂಜಿನ್ ಬ್ರೇಕ್ ಜಾಸ್ತಿ. ಚೆನ್ನಾಗಿದೆ ಫೀಲ್.
ಇದ್ರ ಟಾಪ್ ಸ್ಪೀಡ್ ಎಷ್ಟು?
ಡ್ಯಾಮ್ ಲೋ. ನೀನು ಹೋದಷ್ಟು,
ನೀನು ಹೋದಷ್ಟು ಅಂದರೆ
ನೀನು ಎಷ್ಟು ಹೋಗೋಕ್ಕಾಗುತ್ತೋ ಅಷ್ಟು.
ಓ ಯೂಟ್ಯೂಬ್ ಚಾನಲ್ ಕ್ಯಾ ಯಾರ್, ಯೂಟ್ಯೂಬ್ ಚಾನಲ್ ಕ್ಯಾ
ಹ್ಞೂ D V in Kannada.
T V in Kannada Hosakote Hosakote.
ಹ್ಞೂ
Ninja Ninja company इधर तो इसका नाम बता।
Ninja H two R allow नहीं है, नहीं है इधर अलो नहीं है निंजा H two R.
ಹ್ಞೂ
Z S N R है क्या ये?
Kannada.
ಕನ್ನಡನಾ?
ನೀನು ಹೋಗಿ ಹೋಗಿ ಹಿಂದಿ ಮಾತಾಡ್ತಿದ್ಯಾ ನಿಮ್ಮ ಭಾಷೆಯಲ್ಲಿ.
ಇದು ನಿಂಜಾ ಎಚ್ ಟು ಆರ್ ಅರೋ ಇಲ್ವಾ ತಾನೆ?
Z X ten R R,
Z S N R
ಎಷ್ಟು ಆರಾ ಅಂಕಲ್ ಹೇಳಿದ್ರಲ್ಲ.
ನೋಡ.
Z X ten R R.
ಓಯ್ ಹತ್ತು ಬೇಡವೋ
ಓಯ್ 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 ಓಯ್, ಏನೇ ಮಾಡಂಗಿರು ಕೇಳ್ಬಿಟ್ಟು ಮಾಡಬೇಕು.
ಸಾರಿ,
ಇಲ್ಲ ಕಡೆ ನಾವು ಇದ್ರಾಗ ಬರೋಣ ಅಂತ ಆಸೆ.
ನೀವು ಅಣ್ಣ
ಹಾಂ,
ನಾನು ದೊಡ್ಡವನಾಗಿ ರೈಡರ್ ಆಗ್ಬೇಕಂತ ಆಸೆ.
ಅಣ್ಣ ನಮ್ಮ
ಫಸ್ಟು ದೊಡ್ಡವನಾಗು, ಆಮೇಲೆ ಇವೆಲ್ಲ.
ಅಂಕಲ್ ನಮ್ಮನ್ನು ಬಿಡ್ತೀರ ಅಲ್ಲಿಗೆ?
ಹ್ಞೂ ನಿಮ್ಮನ್ನ D V in Kannada,
ನಿಮ್ಮ ಹೆಸರು?
D V. ಹ್ಞೂ ಹ್ಞೂ
ಅಲ್ಲ.
ಪಿಕಪ್ ಸಖತ್ತಾಗಿದೆ, ಬಟ್ ಅದೇ ಗಾಡಿ ಸ್ವಲ್ಪ ಜರ್ಕಿ ಫೀಲ್ ಆಗುತ್ತೆ ಥ್ರಾಟಲ್ಲಿ ಕೊಟ್ಟು ಬಿಟ್ಟಾಗ. ಯಾಕಂದರೆ ಇವಾಗ ಗೇರಿಂಗ್ ರೇಷೋ ಟಾಲ್ ಇಲ್ವಲ್ಲ, ಸೊ ಇಂಜಿನ್ ಬ್ರೇಕಿಂಗ್ ಎಲ್ಲ ಜಾಸ್ತಿ ಈಗ, ಆ ಥರ ಆಗಿದೆ. ಆದರೂ ಏನು ಹೇಳಿ, ಕವಾಸಾಕಿಲಿ ಶಿಫ್ಟ್ ಕ್ಯಾಮ್ ಟೆಕ್ನಾಲಜಿ ಇಲ್ಲ ಬಿ ಎಮ್ ಡಬ್ಲ್ಯೂ ಥರ. ಸೊ ಲೋ ಹ್ಯಾಂಡಲ್ ಟಾರ್ಕ್ ತುಂಬ ಕಮ್ಮಿ ಇದು, ವೆಯ್ಟ್ ಮಾಡಬೇಕು ಆರ್ ಪಿ ಎಮ್ ಪಿಕಪ್ ಆಗೋವರೆಗೂ.
ಪೆಟ್ರೋಲ್ ಫುಲ್ ಖಾಲಿ ಆಗೋಗಿತ್ತು. ಕೊಡೋ ಮಚ್ಚ, ನಿನ್ನ ಗಾಡಿ ಓಡಿಸ್ತೀನಿ.